ನಯನ ಭಾರ್ಗವ ನ್ಯೂಸ್ ಮುಖ್ಯಾಂಶಗಳು. ಸಂಕ್ರಾಂತಿ ಸಂಭ್ರಮದಲ್ಲಿ ಶ್ರೀ ಮೈಲಾಪುರ ಮೈಲಾರಲಿಂಗೇಶ್ವರ ಜಾತ್ರೆ. ಜಗದೊಡೆಯ ಶ್ರೀ ಮೈಲಾರಲಿಂಗೇಶ್ವರ ದರ್ಶನ ಪಡೆದ ಭಕ್ತಗಣ. ವಾರ್ತೆಗಳ ವಿವರ. ಯಾದಗಿರಿ ಜಿಲ್ಲೆಯ ಮೈಲಾಪುರದ ಶ್ರೀ ಮೈಲಾರಲಿಂಗೇಶ್ವರನ ಸಂಕ್ರಾಂತಿ ಸಂಭ್ರಮದ ಹಬ್ಬದ ಜಾತ್ರೆ ಜನವರಿ 14 ರವಿವಾರದಂದು ಭಕ್ತ ಸಾಗರದ ಮಧ್ಯೆ ಅದ್ದೂರಿಯಾಗಿ ಜರುಗಿತು. ಬೇಡಿದ ವರವನ್ನ ಭಕ್ತರಿಗೆ ನೀಡುವ ಲೋಕಪಾಲಕ ಭಕ್ತರ ಭೋಲೆನಾಥ ಶ್ರೀ ಮೈಲಾರಲಿಂಗೇಶ್ವರ ಯಾದಗಿರಿ ಜಿಲ್ಲೆಯ ಮೈಲಾಪುರ ಗ್ರಾಮದಲ್ಲಿ ಗುಹಾಂತರ ದೇವಾಲಯದಲ್ಲಿ ತನ್ನ ಸಹ ಪರಿವಾರದೊಂದಿಗೆ ನೆಲೆಸಿದ್ದಾರೆ. ರಕ್ಕಸರ ಸಂಹಾರವನ್ನ ಮಾಡಿ ಶ್ರೀ ಮೈಲಾಪುರ ಮೈಲಾರಲಿಂಗೇಶ್ವರ ಜಾತ್ರೆ ವರ್ಷದಲ್ಲಿ ಸಂಕ್ರಾಂತಿ ಹಾಗೂ ದೀಪಾವಳಿಯ ಹಬ್ಬದಂದು ವಿಶೇಷವಾಗಿ ಜರುಗುತ್ತದೆ. ಈ ಸಂಕ್ರಾಂತಿ ಸಡಗರದ ಜಾತ್ರೆಯಲ್ಲಿ ವಿಶೇಷವಾಗಿ ಮಲ್ಲಯ್ಯನ ಪಲ್ಲಕ್ಕಿ ಉತ್ಸವ ಜರುಗುತ್ತದೆ. ಭಾನುವಾರ ನಡೆದ ಬೆಳಗಿನ ಜಾವ 10:30ರಿಂದ ಮಧ್ಯಾಹ್ನ 1 ಗಂಟೆ 57 ನಿಮಿಷ ಅವಧಿಯ ಪುಣ್ಯಕಾಲದಲ್ಲಿ ಗಂಗಾ ಸ್ನಾನವನ್ನು ನೆರವೇರಿಸಲಾಯಿತು. ಮೈಲಾರಲಿಂಗೇಶ್ವರ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿ ಇರಿಸಿಕೊಂಡು ಮಲ್ಲಯ್ಯನ ಕುದುರೆಯನ್ನ ಗಂಗಾ ಸ್ನಾನದ ಹೊನ್ನಕೆರೆಯಲ್ಲಿ ಮಾಡಿಸಿದ ನಂತರ ಅದ್ದೂರಿ ಮೆರವಣಿಗೆ ಸಕಲ ಮಂಗಲ ವಾದ್ಯಗಳ ಮೂಲಕ ಮಲ್ಲಯ್ಯನ ಗುಹಾಂತರ ದೇವಾಲಯದವರೆಗೆ ಮಾಡಲಾಯಿತು. ಈ ಭವ್ಯ ಮೆರವಣಿಗೆಯನ್ನ ಭಕ್ತರು ಜಯಘೋಷವನ್ನ ಹಾಕುತ್ತಾ ಮೈಲಾಪುರ ಬೆಟ್ಟದ ಮೇಲೆ ಗ್ರಾಮದ ಮನೆ ಮಹಡಿಗಳ ಮೇಲೆ ಕುಳಿತು ಕಣ್ತುಂಬಿಕೊಂಡು ಭಂಡಾರವನ್ನ ಎರಚಿದರು. ಮೆರವಣಿಗೆಯಲ್ಲಿ ಈ ಹಿಂದೆ ಪಲ್ಲಕ್ಕಿಯ ಮೇಲೆ ಕುರಿ ಮೇಕೆಗಳನ್ನ ಎಸೆಯುವ ಸಂಪ್ರದಾಯವಿತ್ತು. ಈ ಪದ್ಧತಿಯನ್ನ ಈಗ ಸಂಪೂರ್ಣವಾಗಿ ನಿಷೇಧ ಮಾಡಿದ ಹಿನ್ನೆಲೆ ಈಗ ರೈತರು ಹೊಲದಲ್ಲಿ ಬೆಳೆದ ಜೋಳದ ದಂಟುಗಳನ್ನು ಮಾತ್ರ ಎಸೆಯುತ್ತಾರೆ.
ಮಧ್ಯಾಹ್ನ ಪ್ರಸಿದ್ಧ ಸರಪಳಿ ಹರಿಯುವಿಕೆ ನಿಯಮಿತ ಪೂಜಾರಿ ಅವರಿಂದ ಜರುಗಿತು. ಸಾಯಂಕಾಲ ತುಪ್ಪದ ಗುಡ್ಡಕ್ಕೆ ತುಪ್ಪ ಮತ್ತು ಎಣ್ಣೆ ದೀಪ ಹಚ್ಚಲಾಯಿತು ಮತ್ತು ತಡರಾತ್ರಿ ಶ್ರೀ ಮೈಲಾರಲಿಂಗೇಶ್ವರನೊಂದಿಗೆ ಗಂಗಿ ಮಾಳಮ್ಮರ ವಿವಾಹ ಕೈಂಕರ್ಯ ಜರುಗಿತು. ಈ ಸಂಕ್ರಾಂತಿ ಜಾತ್ರೆಗೆ ವಿವಿಧ ಜಿಲ್ಲೆಗಳಿಂದ, ಗ್ರಾಮಗಳಿಂದ ಭಕ್ತರು ಕಾಲ್ನಡಿಗೆಯ ಮೂಲಕ ಆಗಮಿಸುತ್ತಿದ್ದ ದೃಶ್ಯಗಳು ಕಂಡುಬಂದವು. ಶ್ರೀ ಮೈಲಾಪುರ ಸನ್ನಿಧಾನದ ಇನ್ನೊಂದು ವಿಶೇಷವೇನೆಂದರೆ, ಮೈಲಾರಲಿಂಗೇಶ್ವರ ದೇವಸ್ಥಾನ ಇರುವ ಯಾದಗಿರಿ ತಾಲೂಕಿನ ಮೈಲಾಪುರದಲ್ಲಿ ಕೋಳಿ ಕೂಗುವ ಶಬ್ದ ಕೇಳಿಸುವುದಿಲ್ಲ. ಅಲ್ಲದೆ ಗ್ರಾಮದ ಯಾವುದೇ ಮನೆಯಲ್ಲಿ ಮಂಚವೂ ಇಲ್ಲ. ಇದು ಈ ಊರಿನ ವಿಶೇಷವಾಗಿದೆ. ಅರಕೇರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರುವ ಮೈಲಾಪುರ ಗ್ರಾಮ ಮೈಲಾರಲಿಂಗೇಶ್ವರ ದೇವರಿಗೆ ಕೋಳಿ ಕೂಗುವ ಶಬ್ದ ಕೇಳಬಾರದು. ದೇವಸ್ಥಾನದಲ್ಲಿ ಮರದ ಮಂಚ, ಗಾದಿ ಇರುವುದರಿಂದ ಗ್ರಾಮದಲ್ಲಿ ಯಾರೊಬ್ಬರು ಮಂಚವನ್ನ ಬಳಸುವುದಿಲ್ಲ. ಕೋಳಿ ಸಾಗಾಣಿಕೆಯೂ ಇಲ್ಲ. ಶತಶತಮಾನಗಳಿಂದಲೂ ಈ ಪದ್ಧತಿಯನ್ನ ಶ್ರದ್ಧಾ ಭಕ್ತಿಯಿಂದ ಭಕ್ತರು ಪಾಲಿಸಿಕೊಂಡು ಬಂದಿದ್ದಾರೆ. ವಿವಾಹವನ್ನ ಮಾಡಿ ಮಗಳನ್ನ ಗಂಡನ ಮನೆಗೆ ಕಳಿಸುವಾಗ ಸಹ ತವರಿನವರು ಮಂಚ ಸೇರಿ ಅಗತ್ಯ ಮನೆ ಬಳಕೆ ವಸ್ತುವನ್ನ ಉಡುಗೊರೆಯಾಗಿ ನೀಡುತ್ತಿರುವುದು ಇಲ್ಲಿಯ ರೂಢಿಯಾಗಿದೆ. ಆದರೆ ಈ ಊರಿಗೆ ಮದುವೆಯಾಗಿ ಬರುವವರಿಗೆ ಮತ್ತು ಬೇರೆಡೆ ಹೋಗುವವರಿಗೆ ಮಂಚವನ್ನ ಉಡುಗೊರೆಯಾಗಿ ಕೊಡುವುದಿಲ್ಲ. ಇದು ಇಲ್ಲಿ ಶತಶತಮಾನಗಳಿಂದ ನಡೆದುಕೊಂಡು ಬಂದ ಪದ್ಧತಿಯಾಗಿದ್ದು, ಅದು ಈಗಲೂ ಮುಂದುವರೆದಿದೆ.
ಈ ಸಂಕ್ರಾಂತಿ ಹಬ್ಬದ ಜಾತ್ರೆ ಜನವರಿ 12ರಿಂದ ಜನವರಿ 17ರವರೆಗೆ ನಡೆಯಲಿದೆ. ಮೈಲಾಪುರ ಮೈಲಾರಲಿಂಗೇಶ್ವರ ಜಾತ್ರೆಗೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರದಿಂದ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಹೀಗೆ ಆಗಮಿಸುವ ಭಕ್ತರಿಗೆ ಇಲ್ಲಿ ಉಳಿದುಕೊಳ್ಳಲು ಸುವ್ಯವಸ್ಥೆ, ಯಾತ್ರಿ ನಿವಾಸ ಸೇರಿದಂತೆ ಮೂಲಭೂತ ಸೌಕರ್ಯ ಒದಗಿಸುವ ಕಾರ್ಯ ಸಂಬಂಧಿಸಿದ ಇಲಾಖೆ ಮಾಡಬೇಕಿದೆ ಎಂಬುದು ಭಕ್ತರ ಆಗ್ರಹವಾಗಿದೆ. ನೈಸರ್ಗಿಕ ಬೆಟ್ಟದ ಗುಹಾಂತರ ದೇವಾಲಯದಲ್ಲಿ ಪರಶಿವ ಮಲ್ಲಯ್ಯನ ಅವತಾರದಲ್ಲಿ ನೆಲೆ ನಿಂತು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದಾರೆ. ಶ್ರೀ ಮೈಲಾರಲಿಂಗೇಶ್ವರನ ಕೃಪೆ ಆಶೀರ್ವಾದ ಸಕಲ ಭಕ್ತರಿಗೆ ಸಿಗುವಂತಾಗಲಿ. ಏಳುಕೋಟೆ ಏಳುಕೋಟಿಯೋ.
ಆತ್ಮಲಿಂಗ ಮೈಲಾರಲಿಂಗ ಏಳು ಗಿರಿಗಳಿಗಿನ್ನ ಲಿಂಗ ಏಳು ಗಿರಿಗಳಿಗಿಂತ ನಿನ್ನ ಲಿಂಗ.